ಕನಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, Karnataka Chapter of Obstetrics and Gynaecology ಮತ್ತು ಅಬ್ಸ್ಟೆಟ್ರಿಕ್ಸ್ ಅಂಡ್ ಗೈನಕಾಲಜಿ ಸೊಸೈಟಿ ಇದರ ಸಹಯೋಗದೊಂದಿಗೆ "Future in Focus: Genetic and Regenerative Therapies Redefined" ಎಂಬ ವಿಷಯದ ಬಗ್ಗೆ ಸಿಎಂಇ ಕಾರ್ಯಕ್ರಮವು ಆಗಸ್ಟ್ 3ರ ಭಾನುವಾರದಂದು ಕನಚೂರು ಆಸ್ಪತ್ರೆಯ ಕಾನ್ಫರೆನ್ಸ್ ರೂಮ್ನಲ್ಲಿ ನಡೆಯಲಿದೆ ಎಂದು ಕನಚೂರು ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ರೇಖಾಲತಾ ತಿಳಿಸಿದರು. ಅವರು ಗುರುವಾರದಂದು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿ ಮಾತನಾಡಿದರು. ಈ ಕಾರ್ಯಕ್ರಮವು ಜನನಶಾಸ್ತ್ರ, ಜೆನೆಟಿಕ್ ಮತ್ತು ಪುನರುತ್ಪಾದನೆ ರೀಜನರೇಟಿವ್ ಥೆರಪೀಸ್ನ ಇತ್ತೀಚಿನ ಪ್ರಗತಿಗಳನ್ನು ಪ್ರಸ್ತುತಪಡಿಸ್ತಾ ಇದ್ದು, ಅವುಗಳ ಪ್ರಯೋಗಾತ್ಮಕ ಬಳಕೆಯನ್ನು ಪ್ರಸ್ತುತ ವೈದ್ಯಕೀಯ ಅಭ್ಯಾಸದಲ್ಲಿ ಹೇಗೆ ಅಳವಡಿಸಬಹುದು ಎಂಬುದರ ಬಗ್ಗೆ ಚರ್ಚೆ ನಡೆಯಲಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ದೀಪಾ ಭಟ್ ಪ್ರಸೂತಿ ಮತ್ತು ಸ್ತ್ರೀರೋಗ ಚಿಕಿತ್ಸಾ ಅಭ್ಯಾಸದ ಬಗ್ಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಡಾಕ್ಟರ್ ಫೀನಾ ಡಿಸೋಜಾ ಅವರು PGD what is new ಎಂಬ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಲಿದ್ದಾರೆ. ಡಾಕ್ಟರ್ ಯೋಗಿತಾ ರಾವ್ ಮುದ್ರಡಿ ಅವರು ಸ್ತ್ರೀರೋಗ ವೈದ್ಯಕೀಯದಲ್ಲಿ ಪುನರ್ಜನನ ಚಿಕಿತ್ಸೆ ಕುರಿತು ಉಪನ್ಯಾಸ ಹಾಗೂ ವಾಸ್ತವಿಕ ಬಳಕೆ ಮತ್ತು ಫಲಿತಾಂಶಗಳ ಬಗ್ಗೆ ವಿವರವಾಗಿ ಚರ್ಚಿಸಲಿದ್ದಾರೆ. ಮಧ್ಯಾಹ್ನದ ನಂತರ ಗರ್ಭಕಾಲದ ಔಷಧ ವಿಜ್ಞಾನ ಮತ್ತು ಎನ್ಐಪಿಟಿ, ನಾನ್ ಇನ್ವೆಸಿವ್ ಪ್ರಿನಾಟಲ್ ಟೆಸ್ಟಿಂಗ್ನ ಇತ್ತೀಚಿನ ಅಭಿವೃದ್ಧಿಗಳ ಬಗ್ಗೆ ಡಾಕ್ಟರ್ ಫಿಯೇನಾ ಡಿಸೋಜಾ ಹಾಗೂ ಸೋನಿಯಾ ಮಂಟಪ ಅವರ ನೇತೃತ್ವದಲ್ಲಿ ಚರ್ಚೆ ನಡೆಯಲಿದ್ದು, ಇದರಲ್ಲಿ ಅನೇಕ ವೈದ್ಯರು ಭಾಗವಹಿಸಲಿದ್ದಾರೆ. ಒಬಿಜಿನ್ ಅಭ್ಯಾಸದಲ್ಲಿನ ಜನನಶಾಸ್ತ್ರದ ಕುರಿತು ಕ್ವಿಜ್ ಸ್ಪರ್ಧೆ ನಡೆಯಲಿದೆ. ಇನ್ನು ಕನಚೂರು ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಇದರ ಘಟಕದ ಮುಖ್ಯಸ್ಥೆ ಡಾಕ್ಟರ್ ಜಮೀಲಾ ಸಿ, ಅಸೋಸಿಯೇಟ್ ಪ್ರೊಫೆಸರ್ ಕೀರ್ತಿ ಕ್ಯಾಲಕೊಂಡ, ಅಸಿಸ್ಟೆಂಟ್ ಪ್ರೊಫೆಸರ್ ಅಪೇಕ್ಷಾ ಕೃಷ್ಣರಾಜ, ಡಾಕ್ಟರ್ ಶ್ರುತಿ ಎ, ಸೀನಿಯರ್ ರೆಸಿಡೆಂಟ್ ಡಾಕ್ಟರ್ ದೀಪಿಕಾ ಕಾಮತ್ ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಡಿಸ್ಕಸ್ ಮಾಡಲಿದ್ದಾರೆ. ಹಾಗೆಯೇ ನಾವು ಕ್ವಿಜ್ ಇಟ್ಟಿದ್ದೇವೆ. ಅದೇ ಅದೇ ಸಬ್ಜೆಕ್ಟ್ ಬಗ್ಗೆ ನಾವು ಕ್ವಿಜ್ ಇಟ್ಟಿದ್ದೇವೆ. ಹಾಗೆಯೇ ನಾವು ಪ್ಯಾನಲ್ ಡಿಸ್ಕಷನ್ ಇಟ್ಟಿದ್ದೇವೆ, ಅದೇ ಫೀಟಲ್ ಜೆನೆಟಿಕ್ಸ್ ಮತ್ತು ರೀಜನರೇಟಿವ್. Because awareness ಇದರ ಬಗ್ಗೆ ಜಾಸ್ತಿ ಜನಸಾಮಾನ್ಯರಿಗಿಲ್ಲ, ಈವನ್ ಡಾಕ್ಟರ್ಸ್ಗಳಿಗೂ, MBBS ಡಾಕ್ಟರ್ಸ್ಗಳಿಗೂ, ಈವನ್ ಗೈನಕಾಲಜಿಸ್ಟ್ಗಳಿಗೂ ಜಾಸ್ತಿ ಅವೇರ್ನೆಸ್ ಇಲ್ಲದ ಕಾರಣ ಇಂಥ ಒಂದು ಟಾಪಿಕ್ ಅನ್ನು ಹೇಳಿದ್ದು ಭಾರಿ ರೇರ್. ಈ ಫೀಟಲ್ ಜೆನೆಟಿಕ್ಸ್ ಬಗ್ಗೆ, ರೀಜನರೇಟಿವ್ ಥೆರಪಿ ಬಗ್ಗೆ ಇರುವ ಸಿಎಂಇ ತುಂಬ ರೇರ್. ಸೊ ನಾವು ಈ ಎರಡು ಟಾಪಿಕ್ಗಳನ್ನು ಹಿಡ್ಕೊಂಡು ಬೆಳಿಗ್ಗೆ 9 ಗಂಟೆಯಿಂದ 4 ಗಂಟೆಗೆ ಡಿಸ್ಕಸ್ ಮಾಡಿ, ಆ ಬಗ್ಗೆ ಕ್ವಿಜ್ ಇಟ್ಟು, ಹಾಗೆಯೇ ಪ್ಯಾನಲ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಸೊ ನಾವು ನಿಮ್ಮಲ್ಲಿ ಎಲ್ಲ ಪತ್ರಕರ್ತ ಬಾಂಧವರಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ನಿಮ್ಮ ಮಾಧ್ಯಮದ ಮೂಲಕ ಇದರ ಬಗ್ಗೆ ತಿಳುವಳಿಕೆ ನೀಡಿ ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ. Not only that, ನೀವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಬರಬೇಕೆಂದು ನಾನು ಸ್ವಾಗತಿಸುತ್ತೇನೆ. Thank you very much.
First down syndrome ಅಂದ್ರೆ ಮಗು ಹುಟ್ಟಿದ ಮೇಲೆ ನಮಗೆ ಡಯಾಗ್ನೋಸಿಸ್ ಮಾಡೋಕ್ಕಾಗ್ತಿತ್ತು. ಆಗ ಡಯಾಗ್ನೋಸ್ ಮಾಡಿ ಏನು ಪ್ರಯೋಜನ ಇಲ್ಲ. At the max we can do is just family support. But ಈಗ ಮಗು ಗರ್ಭಾಶಯದಲ್ಲಿ ಇರುವಾಗಲೇ ಮಗುಗೆ ಡೌನ್ ಸಿಂಡ್ರೋಮ್ ಇದೆಯಾ ಅಥವಾ ಬೇರೆ ಏನಾದರೂ ಟ್ರೈಸೋಮೀಸ್, ಅನಾಮಲೀಸ್ ಇದೆಯಾ ಅಂತ ಈ ಕ್ಯಾರಿಯೋಟೈಪಿಂಗ್ ಅಥವಾ ಜೆನೆಟಿಕ್ ಟೆಸ್ಟಿಂಗ್ ಇಂದ ಕಂಡುಹಿಡಿಬೋದು. ಅದು this is the more advanced thing and this is what we are covering in the CME.
ಅವಳು ಮಗು ಒಳಗೆ, ಗರ್ಭದ ಒಳಗೆ ಬೆಳೆಯುವ ಮುಂಚೆನೇ ನಮಗೆ ಡಯಾಗ್ನೋಸ್ ಮಾಡ್ಬೋದು. ಅದಕ್ಕೆ ನಾವು PGD ಅಂತ ಹೇಳ್ತೇವೆ. ಸಪೋಸ್ ಅವಳು ಆರ್ಟಿಫಿಷಿಯಲ್ ರಿಪ್ರೊಡಕ್ಟಿವ್ ಟೆಕ್ನಾಲಜಿಯಲ್ಲಿ ಪ್ರೆಗ್ನೆಂಟ್ ಆದರೆ, ಮಗು ಗರ್ಭಕೋಶದಲ್ಲಿ ಬೆಳೆಯುವ ಮೊದಲೇ ಆ ಮಗು ಡಿಫೆಕ್ಟಿವ್ ಚೈಲ್ಡ್ ಆಗ್ತದೆ ಅಂತ ನಮಗೆ ಡಯಾಗ್ನೋಸ್ ಮಾಡ್ಬೋದು. ಇದರ ಅವೇರ್ನೆಸ್ ಜನರಲ್ ಪಬ್ಲಿಕ್ಕಿಗೆ ಇಲ್ಲದೇ ಇರ್ಬೋದು. ಅವೇರ್ನೆಸ್ ಕ್ರಿಯೇಟ್ ಮಾಡೋದು very important. I think that is responsibility of ನಿಮ್ಮ ಜವಾಬ್ದಾರಿ ಆಗಿದೆ. ಎಲ್ಲ ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನಗಳಿಗೆ ಇದರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು.